ಸ್ಕೂಲಿಗೆ ಒಂದು ವಿಶೇಷ ಒಂದು ಇದು ತಂದಿದ್ದಾರೆ, ಅಭಿಮಾನ ಮತ್ತೆ ಹೆಚ್ಚಿನ ಮಂಕ ತೆರೆದು. ಈಗ ನಮ್ಗೆ ಖುಷಿ ಅಂದ್ರೆ ನಮ್ಮ ಅಂಗನವಾಡಿ ಟೀಚರ್ ಆಗಿ ಅವ್ರು ಅಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಮ್ಗೆ ಆಸೆ ಅಷ್ಟೇ. ನಮ್ಮ ಕೊಡ್ತಿದ್ರು ಸಹ ಸೇರಿದಾಗ ಸಂಬಳ ಎಷ್ಟು 300 ರೂಪಾಯಿ 600 ರೂಪಾಯಿ ಐತೇನೋ, ಈಗ ಜಾಸ್ತಿ ಆಗಿ ಆದ್ರೂ ಸಹ ಮಕ್ಕಳನ್ನ ಚೆನ್ನಾಗಿ ಓದಿಸಿದ್ದಾರೆ. ಅವ್ರಿಗೇನ್ ಸಹಾಯ ಬೇಕು ನನ್ನ ಕೈಯಿಂದ ಮಾಡ್ಕೊಡ್ತೀವಿ, ನಾನು ಅದನ್ನ ಅಶೂರೆನ್ಸ್ ಕೊಡ್ತೀನಿ. ಪ್ಲೀಸ್, ಯಾಕಂದ್ರೆ ಓದೋ ಮಕ್ಳಿಗೆ ನಮ್ಮ ಸಹಕಾರ ಇದ್ದೇ ಇರುತ್ತೆ. ಈಗ ನಾವೆಲ್ಲ ಅರ್ಕಲು ಚಡ್ಡಿ ಹಾಕೊಂಡು ಓದಿರೋರು, ಅದರ ಅನುಭವ ನಮ್ಗೆ ಗೊತ್ತಿದೆ. ಆದ್ರಿಂದ ಸ್ಫೂರ್ತಿ ಅವ್ರಿಗೆ ನಾನು ಭರವಸೆ ಕೊಡ್ತೀನಿ, ಅವ್ರಿಗೆ ಏನ್ ಬೇಕು ನಾನು ಮಾಡ್ಕೊಡ್ತೀನಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕೆ. ಮತ್ತೆ ಈಗ ಮಹಿಳಾ ಗ್ರಾಮ ಸಭೆನ ಜನ ಇಲ್ಲ ಅಮ್ಮ, ನಾನು ಮಾಡಕ್ ಆಗಲ್ಲ, ದಯಮಾಡಿ ಕ್ಷಮಿಸಿ. ಯಾಕೆಂದ್ರೆ 100 ಜನನಾರು ಇರ್ಬೇಕು. ನೆಕ್ಸ್ಟ್ ಡೇಟ್ ಕೊಡ್ತೀನಿ, ಇಲ್ಲ ಕೇಳ್ಬಿಟ್ಟು ಕೊಡ್ತೀನಿ. ಈಗ ಮಾಡಕ್ ಆಗಲ್ಲ ಗ್ರಾಮ, ಯಾಕೆಂದ್ರೆ ಗ್ರಾಮ ಪಂಚಾಯತಿ ಮುಂದೆನೆ ನಾವು ಶಾಮಿಯಾನ ಹಾಕಿ ಮಾಡಿಸ್ತೀವಿ, ಆಗ್ಬೋದಾ?
ಅವತ್ತು ಬರಲಿಲ್ಲ.
ಜನ ಸೇರ್ಸೋ ಜವಾಬ್ದಾರಿ ನೀವು ತಗೋಬೇಕಷ್ಟೆ. ಈಗ ನಾನ್
ಸಂಜೆ.
ಅದು ನಾನು ಹೇಳ್ತೀನಿ, PDOಗೆ ಡೈರೆಕ್ಷನ್ ಕೊಡ್ತೀನಿ ನಮ್ಮ, ದಯಮಾಡಿ. ಈಗ ನಮ್ಮ
ಒಂದ್ ನಿಮಿಷ, ಇಲ್ಲಿ ಪಂಚಾಯತಿ ಮೆಂಬರ್ಗಳು ಎಷ್ಟು ಜನ ಇದ್ದಾರೆ ಲೇಡೀಸ್ಗಳು, ಅವ್ರ 10 ಜನ ಕರ್ಕೊಂಡ್
ಈಗ ನನ್ನೊಂದು ಆಸೆ ಅಮ್ಮ, ಬೇಜಾರ್ ಮಾಡ್ಕೋಬೇಡಿ. ಈಗ ನಿಮ್ಮ CEO madam Budanur ಸೊಸೆ, ಅವ್ರಿಗೆ ಗೌರವ ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಅವರಿಂದ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಮಾಡಿಸ್ಕೊಳ್ಳೋದು ನಮ್ಮ ಕರ್ತವ್ಯ, ಸರಿನಾ? ಅದಕ್ಕೋಸ್ಕರ ನಾವು ಮಾಡೋಣ, ಚೆನ್ನಾಗಿ ಮಾಡಿದ್ರೆ ಅವ್ರಿಗೊಂದು ಒಳ್ಳೆ ಹೆಸರು CEO.
ಈಗ ನಮ್ದೊಂದು ಏನಪ್ಪಾ ಅಂದ್ರೆ ನಮ್ಗೆ ದೊಡ್ಡ ತೊಂದರೆ ಕ್ವಶನ್ ಈಗ ನಾವು NLRM ಶೆಲ್ಟರ್ ಎಲ್ಲಿ ಹೆಡ್ ಕ್ವಾರ್ಟರ್ ಮಾಡೋದಾ ಇಲ್ಲ ಅಲ್ಲಿ ಮಾಡೋದಾ ಸ್ಕೂಲ್? ಅದೊಂದು ಪ್ರಶ್ನೆ ನಮ್ಮಲ್ಲಿದೆ. ಅದಕ್ಕೊಂದು ಕ್ಲಾರಿಟಿ ಕೊಟ್ಬಿಟ್ರೆ ನೀವು ನಾವು ನೆಕ್ಸ್ಟ್ ಪ್ರಶ್ನೆ.